ಆಚೆ ಹೋಗಿದ್ರಲ್ಲ, ಇವಾಗ ಬಂದು ನಯನಕ್ಕ ಪಾಪು.
ನಮ್ಮ ಬಾವಂಗೆ ಹೇಳ್ಬೇಡಿ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ, ಬನ್ನಿ ಹೋಗೋಣ.
ಈಗ surprise surprise surprise. How excited! ಯಾರು? ಗಗನ. ಅಯ್ಯಯ್ಯೋ, ಅಲ್ಲಿ ಬಂದಿದ್ ಅಲ್ಲಿ ಬಂದಿತ್ತು ಸಾರ್ಥಕ ಬಿಡ.
ಇವ್ರು ಯಾರಪ್ಪ?
Hi guys, welcome back to Saga Stories.
Welcome back,
Saga Story ಹೊಚ್ಚ ಹೊಸ ವ್ಲಾಗ್ಗೆ ಸ್ವಾಗತ.
ಸುಸ್ವಾಗತ.
ಇದು ನಮ್ಮ ಬೆಂಗಳೂರು ವ್ಲಾಗ್ ಆಗಿರುತ್ತೆ. ಎಸ್ ಗೈಸ್, ಹ್ಞೂ ಅರ್ಲಿ ಮಾರ್ನಿಂಗ್ ಆರೂವರೆ, ಐದು ಗಂಟೆ ಐದು ಐದು ಗಂಟೆ ಹತ್ತು ನಿಮಿಷ ನಾನು ಎದ್ದಿದ್ದು.
ಈಗ ಇನ್ನೂ ಟೈಮ್ ಆರೂವರೆ.
ಎದ್ದು ಸ್ನಾನ ಮಾಡಿ ಫ್ರೆಶ್ ಆಗಿ ಇಬ್ಬರೂ ರೆಡಿಯಾಗಿ ಹೊರಡ್ತಾ ಇದ್ದೀವಿ.
ಎಸ್, ನಾವು ಬೆಂಗ್ಳೂರಿಗೆ ಹೋಗ್ತಾ ಇದ್ದೀವಿ ಇವತ್ತು.
ಎಸ್, ಕೆಲಸ ಇದೆ.
ಏನೋ ಕೆಲಸ ಇದೆ, ಸೊ ಬೆಂಗ್ಳೂರಿಗೆ ಹೋಗ್ತಾ ಇದ್ದೀವಿ.
ಏನು ಕೆಲಸ ಎಲ್ಲ ಹೋಗ್ತಾ ಹೋಗ್ತಾ ಅಲ್ಲಲ್ಲೇ ತೋರಿಸ್ತೀವಿ. ಸೊ
ಸೊ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ, ಟ್ರೈನು ಲೇಟ್ ಆಗುತ್ತೆ ಅಂತ. ಸೊ ಈಗ ಬಸ್ ಸ್ಟ್ಯಾಂಡಿಗೆ ಆಟೋ ಬುಕ್ ಮಾಡಿದ್ದೀವಿ, ಹೊರಡಬೇಕು.
ಬಸ್ ಸ್ಟ್ಯಾಂಡ್ ಹೋಗಿ ಅಲ್ಲಿಂದ ಏರ್ಪೋರ್ಟ್ಗೆ ಹೋಗ್ಬೇಕು ಗೈಸ್.
ಏರ್ಪೋರ್ಟ್ ರೋಡ್ಗೆ ಹೋಗ್ಬೇಕು, ಅಷ್ಟು ದೂರ ಹೋಗಬೇಕು, ಬೆಂಗಳೂರಿಂದ ಆಚೆ ಹೋಗ್ಬೇಕು ಈಗ ನಾವು.
ಬೆಂಗಳೂರಲ್ಲಿ ಏರ್ಪೋರ್ಟ್ ಹತ್ರ ಹೋಗ್ಬೇಕು. ಸೊ ಸಿಕ್ಕಾಪಟ್ಟೆ ಟೈಮ್ ಬೇಕು. ಸೊ ಹೊರಡೋಣ ಬನ್ನಿ. ಆ್ಯಂಡ್ ನಾವಿವತ್ತು ಒಬ್ರಿಗೆ ಸರ್ಪ್ರೈಸ್ ಮಾಡೋಕ್ಕೆ ಹೋಗ್ತಾಯಿದ್ದೀವಿ.
ಹ್ಞೂ ನಮ್ಮ ಅಕ್ಕ ಮನೆಗೆ ಹೋಗ್ತಾ ಇದ್ದೀವಿ, ಆದರೆ ಅವ್ರಿಗೆ ಹೇಳಿಲ್ಲ ನಾವು ಬರ್ತಾ ಇದ್ದೀವಿ ಅಂತ. ಸೊ ಸರ್ಪ್ರೈಸ್ ಇರಲಿ ಅಂತ.
ಎಸ್,
ಆ್ಯಂಡ್ ನಾವು ಈಗ ಹೋಗ್ತಾ ಇರೋ ಜಾಗ ಮೊದಲೇ ಹೋಗಿದ್ದೀವಿ, ನಿಮಗೆ ಗೊತ್ತಿದೆ, ವ್ಲಾಗ್ಸಲ್ಲಿ ನೋಡಿರ್ತೀರಾ.
ಗೊತ್ತಿರುತ್ತೆ.
ಸೊ ಅಲ್ಲಿಗೆ ಇನ್ನೊಂದ್ಸತಿ ಹೋಗಿ
ಸೊ ಅಲ್ಲಿ ಮತ್ತೆ ಸ್ವಲ್ಪ ಕೆಲಸ ಇದೆ. ಸೊ ಕೆಲಸದ ಮೇಲೆ ಹೋಗ್ತಾಯಿದ್ದೀವಿ, ಜಾಲಿ ಹೊಡಿಯೋಕ್ಕಲ್ಲ.
ಹ್ಞೂ
ಸೊ ಬನ್ನಿ ಗೈಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.
ಇದೇ ಥರ ಸಪೋರ್ಟ್ ಮಾಡಿ.
ಹ್ಞೂ ನಾವೀಗ K S R T C ಬಸ್ಸಲ್ಲಿದ್ದೀವಿ, ಅಶ್ವಮೇಧ.
ನಾ ಬಸ್ಸಲ್ಲಿ ಸೀಟ್ ಬೆಲ್ಟ್ ಹಾಕ್ತಾರಲ್ಲ ಸ್ಟಾರ್ಟಿಂಗಲ್ಲಿ ಇಬ್ಬರಿಗೆ, ಸ್ಟಾರ್ಟಿಂಗಲ್ಲ
ಓ, ಹೊಸ ರೂಲ್ಸ್ ಅನಿಸುತ್ತೆ, ಹಾಕ್ಲೇಬೇಕನ್ಸುತ್ತೆ ಇವಾಗ ಕಂಪಲ್ಸರಿ.
ಹ್ಞೂ
ಸೀಟ್ ಬೆಲ್ಟ್ ಹಾಕ್ಸು ನೋಡಿ, ಸೀಟ್ ಬೆಲ್ಟ್ಸ್ ಆರ್ ಕಂಪಲ್ಸರಿ ನಿಜ. ಮಿಸ್ಸಾಗಿ ಬಸ್ ಹೊಡೆದ್ರೆ ಯಾರೋಗಿರ್ತಾರೆ.
ಫ್ರಂಟ್ ಸೀಟ್ ಅಲ್ವಾ?
ಹ್ಞೂ ನಮಗಿಲ್ಲ ಸೀಟ್ ಬೆಲ್ಟು.
ಇಲ್ಲ.
ಇನ್ನು ಇವಾಗ ಟಿಕೆಟ್ ಕೊಡ್ತಾರೆ. ಏಳು ಕಾಲು ಹೋಗೋ ತನಕ ಒಂಬತ್ತುವರೆ. Welcome to Bengaluru.
Kengeri metro ಸ್ಟೇಷನ್ಗೆ ಸ್ವಾಗತ ಸುಸ್ವಾಗತ.
Yes, ಈ ಕದಂಬ ಹೋಟ್ಲ್ ಅಂತೂ ದುಡ್ಡು ಬಂದಾಗೆಲ್ಲ ದುಡ್ಡು ಕೊಡ್ತೀವಿ ಇವ್ರಿಗೆ, ತಿಂಡಿ ತಿನ್ನೋಕ್ಕೆ, ಊಟ ಮಾಡೋಕ್ಕೆ.
ಬಂದಾಗೆಲ್ಲ ಇಲ್ಲಿ ಕೆಂಗೇರಿ ಇಳಿ, ಇಲ್ಲಿ ಹೋಟೆಲಲ್ಲಿ ತಿಂಡಿ ತಿನ್ನು, ಮೆಟ್ರೋ ತಗೋ, ಹೋಗು ಎಲ್ಲಿ ಬೇಕಲ್ಲಿ.
ಸೊ ನಾವಿವಾಗ ಸದ್ಯಕ್ಕೆ ಬೆಂಗಳೂರು ರೀಚ್ ಆಗಿದ್ದೀವಿ. ಬಸ್ಸಲ್ಲಿ ಹತ್ತಿದ್ದಾಗ ಟಿಕೆಟ್ ತಗೊಂಡ್ಮೇಲೆ ಕಣ್ಣು ಮುಚ್ಚಿದ್ದು ನಿದ್ದೆ ಮಾಡಿದ್ದು. ಮಧ್ಯ ಮಧ್ಯೆ ಎಚ್ಚರ ಆಯ್ತಿತ್ತು ಅಷ್ಟೇ, ಫುಲ್ ನಿದ್ದೆ ಮಾಡಿ ಐದು ಗಂಟೆಗೆ ಎದ್ದಿರೋದಕ್ಕೆ.
ಹಾ, ನಿದ್ದೆ ನಿದ್ದೆ ಬಂದಿತ್ತು. ಆ್ಯಂಡ್ ನಾವು ಬಸ್ಸಲ್ಲಿ ಸ್ಯಾಟಲೈಟ್ಗೆ ಹೋಗ್ಬಿಟ್ಟು ಸ್ಯಾಟಲೈಟ್ನ ಮೆಜೆಸ್ಟಿಕ್ ಹೋಗೋಣ ಅಂತ ಅನ್ಕೊಂಡ್ವಿ. ಆದ್ರೆ ಈಗ ಪೀಕ್ ಅವರ್ಸು, ಟ್ರಾಫಿಕ್ ಇದೆ, ಸುಮ್ಮನೆ ತಲೆ ಕೆಡ್ಸ್ಕೊಂಡು ಹೋಗ್ಬಿಟ್ಟು ಆಮೇಲೆ
ಟೈಮ್ is ಮನಿ, ಅದಕ್ಕೆ ಟೈಮು ಇಲ್ಲ ಅಂದ್ರೆ ನಿಜ ಟ್ರಾಫಿಕ್ ನಿಜ ಅರ್ಧ ಗಂಟೆ ಜಾಸ್ತಿ ವೇಸ್ಟ್ ಆಗ್ಬಿಡುತ್ತೆ.
ಆಮೇಲೆ ರಿಗ್ರೆಟ್ ಮಾಡ್ತೀವಿ ಅಂತ ಹೋಗಿಲ್ಲ. Because ನಾವು ಮೆಜೆಸ್ಟಿಕ್ ಇಂದ ಇನ್ನೊಂದು ಏರ್ಪೋರ್ಟ್ ರೋಡ್ಗೆ ಬಸ್ಸಲ್ಲೇ ಹೋಗ್ಬೇಕು, ಬೇರೆ ಆಪ್ಷನ್ ಇಲ್ಲ.
ಏರ್ಪೋರ್ಟ್ ರೋಡು. ಎಸ್, ಅದಕ್ಕೆ ಮೆಟ್ರೋ ತಗೋತಾ ಇದೀವಿ ಇಲ್ಲಿಂದ.
ಸೊ ನಾವು ಅಲ್ಲೆಲ್ಲೂ ತಿಂಡಿ ಸ್ಟಾಪ್ ಕೊಟ್ಟಿಲ್ಲ ಅಂತ ಇಲ್ಲೇ ತಿಂಡಿ ತಿನ್ನಕ್ ಬಂದಿದ್ದೀವಿ.
<laughs> ನಡಿ ನಡಿ. ಬ್ರೇಕ್ಫಾಸ್ಟ್ಗೆ ಬಿಸಿ ಬಿಸಿ ಬಿಸಿಬೇಳೆ ಬಾತ್ ತೊಗೊಂಡಿದ್ದೀನಿ ನಾನು. ಇವಳು ಎರಡು ಇಡ್ಲಿ ತೊಗೊಂಡವಳೆ.
ಎರಡ್ ಸತಿ ಬಂದಾಗ ದೋಸೆ ಟ್ರೈ ಮಾಡಿದ್ದೆ, ಒಂದ್ಸತಿ ಮಸಾಲೆ ದೋಸೆ, ಈರುಳ್ಳಿ, ಎರಡೂ ಚೆನ್ನಾಗಿರ್ಲಿಲ್ಲ.
ಹೌದು, ದೋಸೆ ಚೆನ್ನಾಗಿರಲ್ಲ ಎರಡು ಟೈಮು. ಅದಕ್ಕೆ ಬಿಸಿಬೇಳೆ ಬಾತ್ ಇವರು ಬಿಸಿಬೇಳೆ ಬಾತ್ ಬದಲು ಬೂಂದಿ ಜಾಸ್ತಿ ಕೊಡಬೇಕು. ಆ ಥರ ರೂಲ್ಸ್ ಮಾಡ್ಬೇಕು ಯಾರಾದ್ರು. <laughs> ಬ್ರೇಕ್ಫಾಸ್ಟ್ ಆದಮೇಲೆ ಒಂದು ಕಾಫಿ, ನಿದ್ದೆ ಬರಬಾರ್ದು ಅಂತ. ಇನ್ನು ಮಾಡೋಕ್ಕೆ ಕೆಲಸ ಬೇಜಾನಿದೆ. ಆ, ನಮ್ಮ ಇಂಡಿಯಾದಲ್ಲಿ ಕಾಫಿಗೆ ಶುಗರ್ ಹಾಕಿ ಕುಡಿತಾರೋ, ಶುಗರ್ ಕಾಫಿ ಹಾಕಿ ಕುಡಿತಾರೋ ಒಂದು ಗೊತ್ತಿಲ್ಲ.
ಹ್ಮ್ ಏ, ನಿಂಗೆ ಹವ್ಯಾಸ ತಪ್ಪೋಗಿದೆ, ಇಲ್ಲ ನೀನು ಕುಡಿತಾ ಇದ್ದೆ.
ಏ ಇಷ್ಟೊಂದು ಯಪ್ಪ, ಎಷ್ಟು ಸಕ್ಕರೆ ಆಗ್ತದೆ ಗೊತ್ತಾ?
ತುಂಬಾ ಶುಗರ್.
Next level.
Coffee ಕುಡಿದ್ರೆ ತಲೆನೋವು ಹೋಗಲ್ಲ, ಈ ಕಾಫಿ ಕುಡಿದ್ರೆ ತಲೆನೋವು ಬರುತ್ತೆ ನಂಗೆ ಇಷ್ಟೊಂದು ಸಕ್ಕರೆ ಇದ್ರೆ.
That is true. Welcome to ನಮ್ಮ ಮೆಟ್ರೋ ಇನ್ ಬೆಂಗಳೂರು. ತಾಳಿ madam, metro metro tickets metro tickets ನೋಡಿ ಹಿಂಗಿರುತ್ತೆ.
ಕುಡಿ. ಹಾ, ನಂಗೆ ಗೊತ್ತೇ ಇಲ್ಲ ಬಾಬಾ.
ನೋಡಿದ್ಯಾ? ಹೇ, ಫಸ್ಟ್ ಟೈಮ್ ಕರ್ಕೊಂಬಂದಿದ್ದೀನಿ ನೋಡಿ ಗೈಸ್ ಇವಳನ್ನ.
ಮೆಟ್ರೋ ಓಡಾಡ್ತಿರೋದು ನಾನೇ ಬಾ.
ಅಯ್ಯೋಯ್ಯೋ, welcome to.
ನಮ್ಮ ಮೆಟ್ರೋ
ಏ ಎಷ್ಟೊತ್ತಿ welcome ಮಾಡ್ತೀರಾ? ಯಾವ ಮೆಟ್ರೋ ಸ್ಟೇಷನ್ ಇದೀವಿ ಅದು ಹೇಳಿ ಫಸ್ಟು.
Kengeri metro station,
ಇದು ಕೆಂಗೇರಿ ಮೆಟ್ರೋ ಸ್ಟೇಷನ್. ಆಹಾ, ಈಗ ಗೊತ್ತಾಯ್ತು.
Kengeri bus terminal metro station.
ಇನ್ನು ಮೂರು ನಿಮಿಷದಲ್ಲಿ ನಮ್ಮ ಟ್ರೈನ್ ಬರಲಿದೆ ಗೈಸ್.
ಎರಡು ನಿಮಿಷ.
ಹ್ಮ್ ಎರಡೇ ನಿಮಿಷ ಹತ್ಕೊಂಡು ಹೋಗ್ಬಿಡ್ತೀವಿ. ಮೆಜೆಸ್ಟಿಕ್ ಹೋಗಿ ಅಲ್ಲಿರೋ ಟ್ರಾಫಿಕ್ನ ಬೇಯಿಸಿ.
ಫಸ್ಟು ಮೆಟ್ರೋಲ್ ಹೋಗೋದೇನೋ ಒಂಥರ ಖುಷಿ, ಬೇಗ ಹೋಗುತ್ತೆ ಬೇಗ ಹೋಗುತ್ತೆ. ಇದು ಮೆಟ್ರೋನು ಒನ್ ಅವರ್ ಹೋಗುತ್ತೆ ಎಲ್ಲ. ಅಯ್ಯಪ್ಪ.
ಅದು ಪ್ರೈಸ್ ಬೇರೆ ಜಾಸ್ತಿ ಮಾಡ್ಬಿಟ್ಟಾರೆ ಈಗ ಕೆಂಗೇರಿಯಿಂದ.
ಆಮೇಲೆ ಈ ಮೆಟ್ರೋ, ಈ ವೇ ಮೆಟ್ರೋ ಪರ್ಪಲ್ ಲೈನ್ ಏನಿದೆ, ನಾನು ತುಂಬಾ ಓಡಾಡ್ತಿದ್ದೆ. ಆಫೀಸ್ಗೆ ಹೋಗ್ಬೇಕಾದ್ರೆ ಇಲ್ಲಿ ಇಳಿತಿದ್ದೆ, ಇಲ್ಲಿಂದ ಡೈರೆಕ್ಟ್ ಆಗಿ ಆ ಬೈಯಪ್ಪನಹಳ್ಳಿ ತನಕನೂ ಒಂದೇ ಮೆಟ್ರೋ ಪಟ್ ಅಂತ ಹೋಯ್ತಿದ್ದೆ.
ಎಷ್ಟಿತ್ತು ಹೇಳುವಾಗ ಬೈಯಪ್ಪನಹಳ್ಳಿ ತನಕ?
ಗೊತ್ತಿಲ್ಲ, ಕಾರ್ಡಲ್ಲಿ ರೀಚಾರ್ಜ್ ಮಾಡಿಸ್ಬಿಟ್ಟಿರ್ತಿದ್ದೆ, ಹೊಡಿತಿದ್ದೆ ಹೋಯ್ತೆ, ಮರ್ತೋಗಿದೆ.
ಇವಾಗ ಕೆಂಗೇರಿಯಿಂದ ಮೆಜೆಸ್ಟಿಕ್ಗೆ ಅರವತ್ತು ರೂಪಾಯಿ. ಯಪ್ಪ, ಜಾಸ್ತಿ ಆಗೋಯ್ತು.
ಎಂಬತ್ತು ರೂಪಾಯಿ ಏನೋ ಇತ್ತು ಅಂತ, ಎಂಬತ್ತು ತೊಂಬತ್ತಿತ್ತು ಅನ್ಸುತ್ತೆ.
ಹ್ಮ್ ಎಲ್ಲ ಕಾಸ್ಟ್ಲಿ ಆಗ್ಬಿಟ್ಟಿದೆ ಬೆಂಗಳೂರು ಇವಾಗ. Welcome to Majestic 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 Majestic.
ಅಷ್ಟೇ.
<laughs> ನಾವೀಗ ಮೆಟ್ರೋ ಸ್ಟೇಷನಿಂದ ಮೆಜೆಸ್ಟಿಕ್ ಮೆಟ್ರೋ ಸ್ಟೇಷನಿಂದ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾಯಿದ್ವಿ. ಯಪ್ಪ, ಇದೆಲ್ಲ ಹೊಸ್ದಾಗಿ ಮಾಡಿರೋದು, ರೀಸೆಂಟ್ ಕನ್ಸ್ಟ್ರಕ್ಷನ್.
ಏ ಇಲ್ಲ, ಅಂದ್ರೆ ಇದು ಮೇಲ್ ಹಾಕಿರೋದು.
ಇದು ಹ್ಞೂ ಮೇಲೆ ಹಾಕಿರೋದು, ಮುಂಚೆ ಓಪನ್ ಇತ್ತು.
ಇದೆಲ್ಲ ಹೆಂಗೈತಯ್ಯಪ್ಪ, ಎಷ್ಟು ಓಡಾಡಿದೆ ಅಲ್ಲಿ. ಈ ಮೆಟ್ಲತ್ತಿ ಬರೋಷ್ಟು ಸಾಕಾಗುತ್ತೆ.
ಹ್ಮ್, ಎಷ್ಟು ಬಸ್ಗಳಿದೆ ನೋಡಿ ಇಲ್ಲಿ. ಅಯ್ಯೋಯ್ಯಪ್ಪ, ಮೆಜೆಸ್ಟಿಕ್ is a ಸಮುದ್ರ, ಸಮುದ್ರ ಆಫ್ ಬ್ಯಾಂಗ್ಳೂರ್.
ಎಸ್,
ಹಾ, ಬೆಂಗಳೂರಲ್ಲಿ ಸಮುದ್ರ ಇಲ್ವಾ? ನಂಗೆ ಇವಾಗಲೇ ಗೊತ್ತಾಗಿದ್ದು.
ಇಲ್ಲ, ಬಸ್ ಸಮುದ್ರ ಉಂಟು.
ಹಾಂ, ನಮ್ಮ B M T C bus, ನಾವು two ninety eight M bus ಹಿಡ್ಕೊಂಡು ಕೂತಿದ್ದೀವಿ. ಯಪ್ಪ,
ಅದೇ ನಾವು ಹಿಂದೆನೇ ಇತ್ತು, ನಾವು ಆ ಬಸ್ ಹತ್ತಿದ್ವಿ.
ಅಲ್ಲಿ ಅವಣ್ಣ ಹೋಗಲ್ಲ ಕಣವ ಅಂತಿದ್ರು. ಗಗನ ನಾನು ಬರ್ತೀನಿ ಅಂಕಲ್ ಕರ್ಕೋಗಿ ಅಂತಿದ್ಲು. ಆಮೇಲೆ ಈ ಬಸ್ ಬಂತು ಸದ್ಯ.
ಇಲ್ಲ, ಯಾವ್ದೋ ಒಂದ್ ಸ್ಟಾಪಲ್ಲಿ ಇಳ್ಕೊಂಡ್ರೆ ಎರಡೇ ಸ್ಟಾಪು ಆರಾಮಾಗಿ ಹೋಗ್ಬೋದು ಅಂತ ಹೇಳಿದ್ರು. ಇಲ್ಲ ಈ ಬಸ್ಸಿಗೆ ಕಾಯಿರಿ ಅಂತ ಹೇಳಿದ್ರು. ಹಿಂದೆಗಡೆ ಈ ಬಸ್ ಬಂತು.
ಇದರಿಂದ ಎಷ್ಟು ದೂರ? ಈ ಬಸ್ ಸ್ಟಾಪಿಂದ ಏಯ್ಟ್ ಹಂಡ್ರೆಡ್ ಮೀಟರ್ಸು.
ಹ್ಮ್ ಈ ಬಸ್ ಸ್ಟಾಪಿಂದ ಏಯ್ಟ್ ಹಂಡ್ರೆಡ್ ಮೀಟರ್ಸ್ ನಡೀಬೇಕು.
ಓಕೆ, ಒಟ್ಟಿನಲ್ಲಿ ಇವತ್ತು ಎಷ್ಟು ನಡೀತೀವಿ ಏನು ಗೊತ್ತಿಲ್ಲ, ಸೊ ಜಾಸ್ತಿ ನಡೀಲ್ಲ ಅಂದರೆ ಸಾಕು.
ಬೆಂಗಳೂರು ಬಂದಾಗ ನಡ್ದು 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 ಸಾಕಾಗೋಗುತ್ತೆ.
ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಅದು. ಪಬ್ ನಮ್ಮ ಕಾರಲ್ಲಿ ಬಂದ್ಬಿಟ್ರಂತ ಇನ್ನೂ ದೊಡ್ಡ ಡಿಸ್ಅಡ್ವಾಂಟೇಜ್.
ಕಾರಲ್ಲಿ ಕ್ಲಚ್ಚು ಬ್ರೇಕು ಎಕ್ಸ್ಲೇಟ್ರು ಹೊಡೆದು ಹೊಡೆದು.
ಬೆಳಗ್ಗೆ ನಿದ್ದೆ ಮಾಡ್ಕೊಂಡು ಆರಾಮಾಗಿ ಬಂದಿವಲ್ಲ, ಕಾರಲ್ಲಿ ಬಂದರೆ ನಿದ್ದೆ ಮಾಡ್ಕೊ ಬರೋಕ್ಕಾಗಲ್ಲ, ನಮ್ಮ ನಿದ್ದೆ ಎಲ್ಲ ಹಾಳಾಗುತ್ತೆ, ಜಾಸ್ತಿ ಸ್ಟ್ರೆಸ್ ಆಗಿಬಿಡುತ್ತೆ.
ನಾವು ಬೆಂಗಳೂರಿಗೆ ಪಬ್ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಬಿಟ್ಟು ಬೇರೆ ವೆಹಿಕಲ್ಸ್ ಆಪ್ಟ್ ಮಾಡಲ್ಲ, ಯಾಕಂದ್ರೆ ಸಚಿನ್ ಸಚಿನ್ ಆಗಿರಲ್ಲ.
ಯಾರು ನಾನೇ ಓಡಿಸಿ ನಾನೇ ಪುನಃ ಎಲ್ಲ ಕೆಲಸಗಳು ಮಾಡಿ ಸಾಕಾಗ್ಬಿಡುತ್ತೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟೇ ಬೆಟರ್. ಗೈ, ಸತತ ಒಂದೂವರೆ ಗಂಟೆ ಟ್ರಾವೆಲ್ ಮಾಡಿದ್ಮೇಲೆ ನಮ್ಮ ಡೆಸ್ಟಿನೇಷನ್ ಹತ್ರ ಬಂದಿದ್ದೀವಿ ನೋಡಿ. ಓಹೋ, ವಾಲಕ್ಕೂ ಸಲಾಮ್. ಇಲ್ಲಿಂದ ಒಂದು ಏಯ್ಟ್ ಹಂಡ್ರೆಡ್ ಮೀಟರ್ಸ್ ಏನೋ ವಾಕ್ ಮಾಡಬೇಕು. ಆ್ಯಕ್ಚುಲಿ ನಾವು ಈ ಬಸ್ಸಿಗೆ ಬರಬೇಕಾಯ್ತು, ನಾವು ಬಂದಿದ್ದ ಬಸ್ಸೇ ಬೇಗ ಬಂತು. ಈ ಬಸ್ ನಮ್ಗೆ ಅದಕ್ಕಿಂತ ಲೇಟ್. ಚಲೋ. ಅಯ್ಯೋ ಬೇಡ ಕಣ, ಮೈಸೂರವ್ರಿಗೆ ಕಷ್ಟ.
ಗೈಸ್, ನಾವು ಬಸ್ ಇಳ್ದಿದ್ದು ಅಲ್ಲಿ. ಆ ಮ್ಯಾಪ್ ನಡ್ಕೊಂಡ್ ಬರಕ್ಕೆ ಹಂಗ ಹೋಗಿ ಹಿಂಗ್ ಬರಕ್ ತೋರಿಸ್ತಾ ಇದೆ.
ಒಂದು ಕಿಲೋಮೀಟರ್ ಮೇಲೆ ತೋರಿಸ್ತಾ ಇದೆ, ಬಟ್ ದಾಟ್ಬೇಕಷ್ಟೇ.
ಒಂದ್ ಸ್ಕೈ ವಾಕು ಮಾಡಿಲ್ಲ ನೋಡಿದ್ರೆ ನಾವು ಬರ್ಬೇಕಾದ್ರೆ ಶೋರೂಮ್ ಇದೆ.
ಇಲ್ಲೇ ಬರ್ಬೇಕು ನಾವು. ಒಂದು ಕಿಲೋಮೀಟರ್ ಬಳಸ್ಕೊಂಬ ತೋರಿಸಿತ್ತು, ಬರೋಕ್ಕೂ ಎಲ್ಲೂ ಜಾಗ ಬಿಟ್ಟಿಲ್ಲ. ಇದೊಂದು ಕಡೆ ಗ್ಯಾಪ್ ಇತ್ತು,
ಅಮ್ಮ, ಎಷ್ಟು ಭಯ ಗೊತ್ತಾ ಅಲ್ಲಿ ಕ್ರಾಸ್ ಮಾಡಕ್ಕೆ.
ಸದ್ಯ ಹೆಂಗೋ ಗ್ಯಾಪ್ ಸಿಕ್ತು, ಬಂದ್ವಿ ಗೈಸ್. ಇವಾಗ ಹೋಗ್ಬೇಕು. ನಾವು ಏನಕ್ಕೆ ಬಂದಿದೀವಮ್ಮ?
ನಾವ್ ಏನ್ ಕೆಲ್ಸಕ್ ಬಂದಿದೀವಿ ಅಂತ ಹೇಳಿಲ್ಲ. ವಿವೋ ಟೊಯೋಟಾಗೆ ಲಾಸ್ಟ್ ಟೈಮ್ ಹೇಗ್ ಬಂದಿದ್ವಿ ಹಂಗೆ ಬಂದಿದ್ದೀವಿ.
ವಿವಾ ಟೊಯೋಟಾ ಶೋರೂಮ್. ಇಲ್ಲಿ ವ್ಯಾಲೆಂಟೈನ್ಸ್ ಡೇಗೆ ಒಂದು ಪ್ರಮೋಷನಲ್ ಶೂಟ್ ಮಾಡಬೇಕಿತ್ತು.
ಶೋರೂಮ್ ಆಫರ್ಸ್ ಬಿಟ್ಟಿದ್ದಾರೆ, ಆ ಆಫರ್ಸ್ನ ನಾವು ಪ್ರಮೋಟ್ ಮಾಡಕ್ಕೆ ಅಂತ ಬಂದಿದ್ದೀವಿ.
ಎಸ್, ಇನ್ನು ನಾವು ಹೋಗಿ ಫ್ರೆಶ್ ಅಪ್ ಆಗಿ ರೆಡಿ ಆಗ್ಬೇಕು ಗೈಸ್. ನೋಡಿ ಹೆಂಗ್ ಬಂದಿದ್ದೀನಿ ನಾನು, ಹೆಂಗಿದ್ದೀನಿ ಟ್ರಾವೆಲಿಂಗ್ ಅಟೈರ್ ಟ್ರಾವೆಲಿಂಗ್ ಅಟೈರಲ್ಲಿ ಬಂದಿರೋದು. ಈಗ ಹೋಗಿ ಡ್ರೆಸ್ ಚೇಂಜ್ ಮಾಡಿ.
ನಾನು ಹೋಗಿ ಮುಖ ತೊಳೆದು ರೆಡಿ ಆಗ್ಬೇಕು. ರೆಡಿ ಆಗಿ ಸ್ವಲ್ಪ ನಲ್ಸ್ಬಿಟ್ಟು ಆಮೇಲೆ ಮನೆಗೆ ಹೋಗ್ಬೇಕು. ಬನ್ನಿ ಹೋಗೋಣ.
ಎಸ್, ಬನ್ನಿ, ಏನೇನಾಗುತ್ತೆ ಎಲ್ಲ ತೋರಿಸ್ತೀನಿ. ಹಾಂ, ಇದೇ guys Viva Toyota showroom, airport road ಹತ್ರ ಇರೋದು. ಯಪ್ಪ, ಬೆಂಗಳೂರಲ್ಲಿ ಊರಿಂದ ಆಚೆ ಐತೆ. ಹಾಂ, ಲಾಸ್ಟ್ ಟೈಮು ಬಂದಿದ್ವಿ ಒಂದು ಗಣೇಶ ಮತ್ತು ಗಣೇಶ ಹಬ್ಬ ಮತ್ತು ಇಂಡಿಪೆಂಡೆನ್ಸ್ ಡೇ ಶೂಟ್ಗೆ. ಈ ಸಲ ವ್ಯಾಲೆಂಟೈನ್ಸ್ ಡೇ ಶೂಟ್ ಪ್ರಯುಕ್ತ ಬಂದಿದ್ದೀವಿ. ಎಷ್ಟು ಕಾರ್ಸ್ ಇದೆ, ದೊಡ್ಡ ಶೋರೂಮ್ ಇದು. ಬಂದು ಇವಾಗ ಸ್ವಲ್ಪ ಮ್ಯಾನೇಜರ್ ಜೊತೆ ಮಾತಾಡಿ ನಮ್ಮ ನಮ್ಮ ಶೂಟ್ ಕೆಲಸಗಳನ್ನ ಮುಗಿಸ್ಕೊಂಡು ಹೋಗ್ಬೇಕು. ಮೇಡಮ್ ಕಾಫಿ ತೊಗೊಳ್ಳಿ ಮೇಡಮ್.
ನಾನೇ ಸರಿ ತರ್ಸಿದ್ದು, ನಾನೇ ತರ್ಸಿದ್ದು.
ಹಾಂ, ಏನು ಒಣ ಹರ್ಚ್ಕೊಡ್ತೀನಿ ತರಿಸ್ತಾ?
ಹ್ಞೂ ಗೈಸ್ ನೋಡಿ, ನನ್ನ ಹೆಂಡತಿ ನಂಗೆ ಗಿಫ್ಟ್ ಕೊಟ್ಟವಳೆ, Valentine's Day gift, Saga bangle, Gold bangle guys.
Gold bangle.
ಇಪ್ಪತ್ತೈದು ಗ್ರಾಮ್ ಐತೆ, ಐದು ಲಕ್ಷ ಆಯಿತು. ಗಗನ ಎಲ್ಲಿಂದ ತರ್ತೀಯಮ್ಮ ದುಡ್ಡು?
ಒಂದು ಕಿಡ್ನಿ ಹಾಳಾಯ್ತಿದೆ.
ಅಡ ಇಡ್ತಾರಂತೆ. ಇಬ್ಬರು ಫ್ರೆಶ್ ಅಪ್ ಆಗಿದ್ದೀವಿ. ನಾನು ನೋಡಿ, ನಾನು ಈ ಥರ ಅಟೈರ್ ಹಾಕೊಂಡಿದ್ದೀನಿ. ಇವಳು ವ್ಯಾಲೆಂಟೈನ್ಸ್ ಡೇ ಅಂದ್ಬಿಟ್ಟು ರೆಡ್ ಚೂಸ್ ಮಾಡಿದ್ಲು, ನಾನು ಅವಳಿಗೆ ಕಾಂಪ್ಲಿಮೆಂಟಾಗಿ ವೈಟ್ ಚೂಸ್ ಮಾಡಿದೆ.
ಹ್ಮ್
ಇದನ್ನು ಹಾಕೊಂಡಿದ್ದೀವಿ. ಈಗ ನಾವು coffee
ಇದನ್ನ ವೈಟ್ ಅಂತಾರ ಸರ್ ನಿಮ್ಮ ಭಾಷೆಲಿ?
white and black mix. ಪೂರ್ತಿ ವೈಟ್ ಹಾಕಿದ್ರೆ ರಾಮ್ ರಾಜ್ ಧರಿಸಬೇಕು ಅಂತ ಅಂದ್ಬಿಡ್ತಾರೆ ಅಂದ್ಬಿಟ್ಟು ಸಲ್ಯೂಟ್ ಹೊಡೆದ್ಬಿಡ್ತಾರೆ, ಅದಕ್ಕೆ ಬೇಡ ಅಂತ. ಬರೀ ಶೋರೂಮ್ ಮಾತ್ರ ತೋರಿಸಿದಂಗೆ ಸರ್ವಿಸ್ ಸೆಂಟರ್ ನೋಡ್ಕೊಬಿಡಿ. ಹಿಂದೆಗಡೆ ಎಷ್ಟು ಕಾರ್ ಸರ್ವಿಸ್ ಬಂದಿದೆ ಇವತ್ತು. ಪರವಾಗಿಲ್ಲ, ಓವರ್ ಕ್ರೌಡ್ ಏನಿಲ್ಲ, ಅಷ್ಟೊಂದು ಕಾರ್ಸ್ ಬಂದಿಲ್ಲ. ಬಟ್ ಎಲ್ಲ ಇನೋವಾ ಫಾರ್ಚುನರೇ ಐತೆಮ್ಮ,
ಹ್ಮ್
ಚಿಕ್ಕದು ಗ್ಲ್ಯಾನ್ಸಾ ಟೈಸರ್ ಎಲ್ಲ ಯಾವುದೂ ಇಲ್ಲ. ನಾವು it's lunch time at Toyota showroom. ಇವ್ರದ್ದೇ ಕ್ಯಾಂಟೀನಲ್ಲಿ ಊಟ ಮಾಡ್ತಿದ್ದೀವಿ. ಇಲ್ಲಿ ಯಾವುದು ರೆಸ್ಟೋರೆಂಟ್ ಇಲ್ಲ ಪಕ್ಕದಲ್ಲಿ, ಎಲ್ಲ ಒಂದು ಕಿಲೋಮೀಟರ್ ದೂರದಲ್ಲಿರೋದು, ನಡ್ಕೊಂಡು ಹೋಗೋಕ್ಕೆಲ್ಲ ಆಗಲ್ಲ.
ಹ್ಮ್
ಇವ್ರದ್ದೇ ಕ್ಯಾಂಟೀನಲ್ಲಿ ಊಟ ಮಾಡ್ತಾಯಿದ್ವಿ. ವೆಜ್ಜು ಇವತ್ತು ಥರ್ಸ್ಡೇ, ಗಗನ ಅವ್ರ ಗಗನ ಅವರ ವತಿಯಿಂದ ವೆಜ್ಜು ಇವತ್ತು ನಮಗೆ. ಇದು ಅನ್ನ, ಸಾಂಬಾರು, ಚಪಾತಿ, ಹಪ್ಪಳ, ಪಾಯಸ, ಪಲ್ಯ, ಬಜ್ಜಿ ಇದೆ ಒಂದು. ಎಸ್, ಊಟ ಮಾಡಿ ಆ ಕೆಲಸ ನಾವು ಬಂದರೆ ಕೆಲಸ ಮುಗ್ದಿಲ್ಲ, ಊಟ ಟೂ ಓ ಕ್ಲಾಕ್ ಕ್ಲೋಸ್ ಆಗಿಬಿಡುತ್ತೆ ಅಂತ ಊಟ ಮಾಡ್ತಾಯಿದ್ವಿ ಗೈಸ್. ಗಗನ ನೋಡಿ ಮಾತಾಡ್ತಾಯಿಲ್ಲ, ಹೊಟ್ಟೆ ಹಸ್ಬಿಟ್ಟು ಊಟ ಮಾಡ್ತಾಳೆ. ಎಲ್ಲಮ್ಮ ಸರ್ಪ್ರೈಸು ನಿನಗೆ? ಸರ್ಪ್ರೈಸು ಸರ್ಪ್ರೈಸ್
ಗೈಸ್, ನಮ್ಮ ನಮ್ಮ ಅಕ್ಕಂಗೆ ಹೇಳಿಲ್ಲ ನಾವು ಬಂದಿರೋದು. ನಮ್ಮ ಅಪ್ಪ ಅಮ್ಮಗೂ ಹೇಳ್ಬೇಡ
ನಮ್ಮ ಅಕ್ಕಂಗೆ ಸರ್ಪ್ರೈಸ್ ಕೊಡೋಣ, ಮೈನ್ ಶೌರಿಂಗ್ ಸರ್ಪ್ರೈಸ್ ಕೊಡೋಣ ಅಂತ.
ಹೇಳ್ಬೇಡ ಅಂದ್ಬಿಟ್ಟು ಬಂದಿದ್ದೀವಿ. ಅವಳಂತೂ ಕರೀತಾನೆ ಇದ್ಲು, ನಾವು ಬರ್ತಿರ್ಲಿಲ್ಲ. ಅದಕ್ಕೆ ಬಂದಿದ್ದೀವಲ್ಲ ಸರ್ಪ್ರೈಸ್ ಕೊಡೋಣ ಅಂತ ಅನ್ಕೊಂಡೆ. ಆದ್ರೆ ಅವರು ಯಾವತ್ತೂ ಹೊರಗಡೆ ಹೋಗದೆ ಇರೋರು ಇವತ್ತು ಇಸ್ಕಾನ್ ಟೆಂಪಲ್ ಓರಿಯನ್ ಮಾಲ್ ಅಂತ ಹೋಗಿದ್ದಾರೆ.
ಅಕ್ಕ ಮಾತ್ರ ತಾನೆ ಫ್ರೆಂಡ್ ಜೊತೆ.
ಅಕ್ಕ ಮತ್ತೆ ಅದೇ ಅಕ್ಕಪಕ್ಕದ ಮನೆ ಫ್ರೆಂಡ್ಸು ಶೌರ್ಯ ಕರ್ಕೊಂಡು ಈಗ ಹೋಗೋರಂತೆ ಈಗ ಹೋಗೋರಂತೆ ಅವ್ರು ಓರಿಯನ್ ಮಾಲಲ್ಲಿ ಅವನಿಗೆ ಆಟ ಆಡ್ಸ್ಕೊಂಡು ಅವ್ನು ಕರ್ಕೊಂಬರೋಷ್ಟ್ರಲ್ಲಿ ಅವನು ಸುಸ್ತಾಗಿರ್ತಾನೆ, ಮನ್ಕೊಂಡ್ಬಿಡ್ತಾನೆ.
ಹಾಂ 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 ಸರ್ಪ್ರೈಸ್ ಮಾಡೋರ್ಗೆ ಸರ್ಪ್ರೈಸ್ ಆಗೋಯ್ತು ಗೈಸ್. ಆರು ಗಂಟೆ
ಎಲ್ಲ ಫ್ಲಾಪಲ್ಲಿ ಫ್ಲಾಪು. ಫೋನ್ ಮಾಡಿ ಹೇಳಲಾ ಬೇಡವಾ ಏನು ಯೋಚನೆ ಮಾಡ್ತಾ ಇದ್ದೀನಿ.
Surprise flop, flop surprise.
ಹ್ಮ್ phone ಮಾಡಿ ಹೇಳಿದ್ರೆ ನೋ ಸರ್ಪ್ರೈಸ್, ಇಲ್ಲ ಅಂದ್ರೆ ಮನೆಗೆ ಹೋಗ್ಬಿಟ್ಟು ಕೆಳಗಡೆ ಕೀ ಏನಾದ್ರು ಕೊಟ್ಟಿದ್ರೆ ಮನಿಕಬೇಕು ಹೋಗ್ಬಿಟ್ಟು, ಇಲ್ಲ ಅಂದ್ರೆ ಅಲ್ಲೇ ಮಾಲ್ ಆಫ್ ಏಷ್ಯಾ ಹತ್ರದಲ್ಲೇ ಐತೆ, ಮಾಲ್ ಆಫ್ ಏಷ್ಯಾದಲ್ಲಿ ತಿರುಗ್ಬೇಕು. ಏನೋ ಗೊತ್ತಿಲ್ಲ, ನೋಡೋಣ.
ನೋಡೋಣ ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ಇನ್ನೂ ಇಲ್ಲಿ ಕೆಲಸ ಮುಗ್ದಿಲ್ಲ ಗೈಸ್, ಮುಗಿಸ್ಕೊಂಡು ಹೋಗ್ತೀವಿ.
ಹ್ಮ್
Guys, done with the shoot, done with today's work. ಮುಗೀತು ಅಲ್ಲ, ಟುಡೇಸ್ ವರ್ಕ್ ದೇವರಣೆ ಮುಗ್ದಿಲ್ಲ, ಮನೆಗೆ ಹೋದ್ಮೇಲೆ ಇನ್ನೂ ಬೇರೆ ಬೇರೆ ಕೆಲಸಗಳಿದೆ.
ಹ್ಮ್
Because of Valentine's Day we are quite busy, ಸ್ವಲ್ಪ ಜಾಸ್ತಿ ಕೆಲಸ ಇದೆ ನಮ್ಗೆ ಇವಾಗ.
ನಾವು ಬ್ಯುಸಿ ಇಲ್ಲ, ಶೂಟ್ಸ್ ಅಲ್ಲಿ ಬ್ಯುಸಿ ಇದೀವಿ.
ಎಸ್ ಅಮ್ಮ, ಅಮ್ಮ ಯಾವ ಕಾರ್ ತಗೊಡ್ತೀಯ ಅಮ್ಮ?
ವ್ಯಾಲೆಂಟೈನ್ಸ್ ಡೇಗೆ ಅಂತ ನಮ್ದೇನು ಪ್ಲಾನ್ಸ್ ಬಿಸಿ
ಕಾರ್ ತಗೊಡಮ್ಮ ಅಮ್ಮ ಪ್ಲೀಸ್. ಮಾ ಮಾ ಹೇ, ಈ ಫಾರ್ಚುನರ್ ತಗೊಳ್ಳಾ?
ಅಲ್ಲಿ ಜಾತ್ರೆಯಲ್ಲಿ
ಯಾವ್ದು ತಗೊಳ್ಳಿ? ನೋಡಿ ಗೈಸ್ ಹೆಂಗ್ ಬಿಟ್ಟೋಯ್ತಾಳೆ ಕಾರ್ ತಗೊಡು ಅಂದ್ರೆ. ಹಾ, ಕಾರ್ ತಗೊಡು ಅಂದ್ರೆ ಹೆಂಗ್ ಬಿಟ್ಟೋಯ್ತೆ ನೋಡು.
ಹಾ ಇಲ್ಲಿ ಪೂಜೆ ಮಾಡಿಸ್ ನಿಲ್ಸಿದ್ದೀನಲ್ಲ.
ಟೋಪಿ ಚೆನ್ನಾಗಿದೆ ಗೈಸ್, ನಂಗೆ ತುಂಬ ಇಷ್ಟ ಆಗಿ ತೊಗೊಂಡಿದ್ದು, ಗಗನ್ ಕೊಡಿಸ್ಬೇಕು ಅಂತ ಇದು. ಸೊ ಕ್ಯೂಟ್ ಟೋಪಿ. Okay Viva Toyota, see next time, bye. ಅಯ್ಯೋ ಅಯ್ಯೋ ಖುಷಿ ನೋಡಪ್ಪ, ಅಯ್ಯಪ್ಪ.
ಗೈಸ್, ನಮ್ಮ ಮನೆಗೆ ಬಂದ್ವಿ. ನಮ್ಮ ಭಾವ ಇದ್ದರು, ಈಗ ನಮ್ಮ ಅಕ್ಕ ಮತ್ತು ಪಾಪು ಬಂದರು.
ಅವ್ರು ಆಚೆ ಹೋಗಿದ್ರಲ್ಲ, ಇವಾಗ ಬಂದು ನಯನಕ್ಕ ಪಾಪು.
ನಮ್ಮ ಭಾವಂಗೆ ಹೇಳ್ಬೇಡಿ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಬನ್ನಿ ಹೋಗೋಣ.
ಈಗ ಸರ್ಪ್ರೈಸ್ ಸರ್ಪ್ರೈಸ್ ಫೇಲ್ ಆಗಿಲ್ಲ. ಯಾರು ಸರ್ಪ್ರೈ ಎನಿಯೋ ಸರ್ಪ್ರೈಸಿಂಗ್. ಪೂರ್ತಿ ಹೋಗಿದ್ದೀರ. Surprise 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 surprise. Bell ಮಾಡು ಅಷ್ಟೇ, ಇನ್ನೇನು ಮಾಡ್ತೀಯ? Surprise surprise, how excited. Surprise
ಯಾರು ನಾನು?
surprise.
ಹೇಳ್ಬೇಕು ತಾನೇ ನೀವು. ಎಷ್ಟೊತ್ತಿಗೆ ಬಂದ್ರಿ?
ನಾವು ನಿಮಗೆ ಸರ್ಪ್ರೈಸ್ ಕೊಡೋಣ, ನಮಗೆ ಸರ್ಪ್ರೈಸ್ ಕೊಟ್ಕೊ ಹೋಗಿದ್ರಲ್ಲ ನೀವು.
ಅಲ್ಲ, ನೀವು ಹೇಳ್ಬೇಕು ತಾನೇ ನಮ್ಗೆ.
Full surprise.
ಎಷ್ಟೊತ್ತಿಗೆ ಬಂದ್ರಿ?
ಈಗ ಬಂದೊಂದು ಕಾಲು ಗಂಟೆ ಆಯ್ತು ಅಷ್ಟೇ.
ಸರಿಮ್ಮ, ನಿಂಗೆ ನಿಂಗೆ ಹ್ಞೂ ಗಗನ ಚುಕ್ಕಿ ಬೇಕಾ, ಚಂದು ಚುಕ್ಕಿ ಬೇಕಾ?
ಯಾರು? ಗಗನ ಚಿಕ್ಕಿ.
ಗಗನ ಇವ್ರು ಯಾರಪ್ಪ?
ಅಯ್ಯಯ್ಯೋ, ಅಲ್ಲಿ ಬಂದಿ ಅಲ್ಲಿ ಬಂದಿತ್ತು ಸಾರ್ಥಕ ಬಿಡ.
ಚಿಚ್ಚಿ ಚಿಚ್ಚಿ ಚಿಕ್ಕಪ್ಪ.
ಯಾರು
ಯಾರು?
ಯಾರು ಮಗನೇ? ಚಚಿನ್ ಚಿಕ್ಕಪ್ಪ.
ಸಚಿನ್ ಚಿಕ್ಕಪ್ಪ. ಎಲ್ಲೋಗಿದ್ದಾವ ಇವತ್ತು? ಎಲ್ಲಿಗೆ? ಮಮ್ಮಿ ನೋಡ್ದಾ? ಆಟ ಆಡ್ದಾ? ನಮಸ್ಕಾರ ಮಾಡ್ದ ಮಮ್ಮಿಗೆ? ಹ್ಞೂ, ಇದೇನಿದು? ಆನಿ ಆನಿ ಬತ್ತು.
ಆನಿ ಬತ್ತು ಆನಿ. ಚಿಕ್ಕಿ ಆ್ಯಂಡ್ ಮಗ ಹ್ಯಾವಿಂಗ್ their personal time.
S,
ಏನು ತಿಂತಾ ಇದೆಯಾ ಶೌರ್ಯ?
ಹಿಡ್ಕೊಬಾರ್ದು ಹಂಗೆ. ಏನು ತಿಂತಾ ಇದೀಯ ಹೇಳ್ಬಿಡು.
ಶೌರ್ಯ ಏನು ತಿಂತಾ ಇದೆಯಾ? ಏನದು?
ಚಿಕ್ಕಪ್ಪನ ಕೊಡ್ಲಾ? ನಾನು
ಲೋ, ಅಲ್ಲಿಂದ ತಂದಿರೋದೇ ನಾವು, ನನಗೆ ಬೇಡ ಅಂತಿಲ್ಲ ನೀನು.
ಕೊಡಲ್ಲ ಅವನು.
ಬೇಡ ಬೇಡ, ಚಿಕ್ಕಪ್ಪಂಗೆ ಬೇಡ.
ಬೇಡ.
ಕಳ್ಳ
ಶೀಘ್ರಲ್ಲಿ ಸಪೋಟ ಬೆಂಗಳೂರು ತನಕ ಬಂದೈತೆ.
ನಿಜ
thanks ತಾತ ನಮ್ಮ ತಾತ Thanks ಅನ್ನು ಅಲ್ಲಿ ಹೇಳು.
ಹೇಳ್ಬಿಡು.
ಸರಿಮ್ಮ ತಾತ
Thanks
thanks,
thanks.
thank you, thank you ಕೊಟ್ಬಿಡು. ಹೇಳು. ಮಂಜು ಅವರು.
ಅಲ್ಲ ಗುಮ್ಮಣ್ಣ ಶೌರ್ಯ, ಏ, ಯಾರ ಇದು?
ಇವನು ಜುಟ್ಟು ಜುಟ್ಟು ಹಾಕೋಬಿಟ್ಟ.
ನನ್ನ ಹೆಸರೇ ನಾನು ಉಪ್ಪಿ. ನನ್ನ ಹೆಸರು ನಾನು ಅಂತ ಹೇಳು ಮಗನೇ. ನನ್ನ ಹೆಸರು ಶೌರ್ಯ ರಾಮ ಗೀಮ ಅಂತ ಅಲ್ಲ.
ಬಾಯ್ ಮಾಡ್ಬಿಡು ಚಿಕ್ಕಪ್ಪಂಗೆ.
ಬಾಯ್. ಎಲ್ಲ ಇದೆಯಾ?
ಎಲ್ಲಿ ಹೋಗ್ತಿದ್ಯಾ ಹೇಳು.
ಹಿಯಾಶ್ ಮನೆಗೆ. ಗೈಸ್, ನಮ್ಮ ಬ್ಲಾಗ್ಗೆ ಬಿಗ್ಗೆಸ್ಟ್ ಸಪೋರ್ಟರ್ ಯಾರು ಗೊತ್ತಾ? Biggest and smallest supporter.
Sachin ಚಿಕ್ಕಪ್ಪ ಖಾಲಿ.
ಯಾರು ಹೋಗ್ತಿರೋದಲ್ಲಿ? ಸಚಿನ್ ಚಿಕ್ಕಪ್ಪ ಆಯ್ತಾ ಅಲ್ಲಿ?
ನೀನ್ ಕಾಣಿಸಿಲ್ಲ ಫ್ರೇಮಲ್ಲಿ ಅಂದ್ರೆ ಸಚಿನ್ ಚಿಕ್ಕಪ್ಪ ಇಲ್ಲ ಅಂತ.
ಆ ಕೊಡುವಂತ
ಹ್ಞೂ ಹಾಕು ಅಂತ. ಸಚಿನ್ ಚಿಕ್ಕಪ್ಪ ಇದ್ದಾರ ಮಗ್ನಲ್ಲಿ.
ಶೌರ್ಯನ್ ಜೊತೆ ಈವ್ನಿಂಗ್ ವಾಕ್. ಶೌರ್ಯ, ಏನು ತಿನ್ನಕ್ ಬಂದಿದ್ದೀವಿ?
ಸೈಕಲಲ್ಲಿ
ಶೌರ್ಯ, ಏನು ತಿನ್ನಕ್ ಬಂದಿದ್ದೀವಿ?
ಏನ್ ತಿನ್ನಕ್ ಬಂದಿದೀವಿ ಹೇಳು? ನಿಂದು ಊಫಿ ಗುಫಿಯಲ್ಲಿ ತೋರ್ಸು.
ಕೂಫಿ ಕೂಫಿ ಒಂದು ದಿನ ಬಾರದು ಇಲ್ಲೇ ಆಟಾಡಕ್ಕೆ. ಈಗ ನಾವು ಮೋಮೋಸ್ ತಿನ್ನಕ್ ಬಂದಿದ್ದೀವಿ.
ಕೂತ್ಕೊಳ್ಳಿಕ್ಕೂ ಜಾಗ ಇಲ್ಲ.
ಮೋಮೋ. ಶೌರ್ಯ, ಮೋಮೋ ತಿಂತೀಯಾ?
ಅಮ್ಮ ಹತ್ರ ಅಮ್ಮ ಹತ್ರ ಹೋಗ್ಬೇಕಂತ.
ಅಮ್ಮ ಹತ್ರ ಹೋಗ್ಬೇಕು, ಮೋಮೋ ತಿನ್ಬೇಕು. ಆ ಓಕೆ ಗೈಸ್, ನಾವೀಗ ಈ ದಿನದ ಕೊನೆಯ ಹಂತದಲ್ಲಿದ್ದೇವೆ. ಚಿಕ್ಕಿ ಮಗನ ದೃಶ್ಯಾವಳಿ ನೋಡ್ತಾ ಇದ್ದೀರಾ ನೀವು. ಏನು ಬಾಯ್ ಮಾಡವ ನಮ್ಮ ಆಡಿಯನ್ಸ್ಗೆ? ಬಾಯ್ ಮಾಡು, ಬಾಯ್ ಬಾಯ್ ಮಾಡು.
ಬಾಯ್ ನಿಂಗೆ ಪೆನ್ ಕೊಡ್ತೀನಿ ಬಾಯ್. ಅಯ್ಯೋ ಅಯ್ಯೋ ಅಯ್ಯೋ.
ಓಯ್ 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 ಓಯ್, ನೋಡಿ ಗೈಸ್, ಬಿಡೋದಿಲ್ಲ.
ಅಲ್ಲಿ ನೋಡಿ, ಅಲ್ಲಿ ಸಾಗ ಹೇಳಮ್ಮ, ಹೇಳ್ಕೊಡ್ತೀನಮ್ಮ.
ಹ್ಞೂ, ಸಾಗ ಸಾಗ
ಸಾಗ ಸ್ಟೋರೀಸ್ ಫಾಲೋ ಮಾಡಿ.
ಸಬ್ಸ್ಕ್ರೈಬ್. ಇನ್ನೊಂದ್ಸತಿ ಹೇಳು, ಇನ್ನೊಂದ್ಸತಿ ಹೇಳ್ಸಮ್ಮ.
Saga Stories subscribe follow
ಮಾಡಿ. Good night, bye bye. Okay guys, ಈ ಬ್ಲಾಗ್ ಇಲ್ಲಿಗೆ ಮುಗಿಸ್ತೀವಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀವಿ.
Next ವ್ಲಾಗಲ್ಲಿ ಸಿಗ್ತೀವಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ.
ಬಾಯ್.
ಬಾಯ್.